Idu Nimma Vahini Kalavedike ವತಿಯಿಂದ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಅಂಗವಾಗಿ 20ನೇ ಸಾಂಸ್ಕೃತಿಕ ಸಿಂಚನ ಕಾರ್ಯಕ್ರಮವನ್ನು ಜನವರಿ 18ರ ಭಾನುವಾರದಂದು ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಡೆಸಿಕೊಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಿರಿಯ ಪತ್ರಕರ್ತರಾದ ಗಂಡಸಿ ಸದಾನಂದ ಸ್ವಾಮಿ ಅವರು ವಹಿಸಿಕೊಂಡಿದ್ದರು. ವಿಶೇಷ ಆಹ್ವಾನಿತರಾಗಿ ರಾಜ್ ನ್ಯೂಸ್ ಪ್ರಧಾನ ಸಂಪಾದಕರಾದ ಬಿಎಸ್ ಮಂಜುನಾಥ್, ರಾಜ್ ನ್ಯೂಸ್ ನಿರ್ದೇಶಕರಾದಂಥ ಎನ್ಪಿ ಅನಿಲ್ ಕುಮಾರ್, ಗಾಯಕರು ಹಾಗೂ ನಟರಾದ ಶಶಿಧರ್ ಕೋಟೆ ಹಾಗೂ ಇವೆಂಟ್ ಕೋಆರ್ಡಿನೇಟರ್ ಶ್ರೀಮತಿ ಚಂದ್ರಿಕಾ ಅವರು ವಹಿಸಿಕೊಂಡಿದ್ದರು. ಎಲ್ಲರೂ ಜೊತೆಗೂಡಿ ದೀಪ ಬೆಳಗುವ ಮೂಲಕ ಜೊತೆಗೆ ಕನ್ನಡಾಂಬೆಗೆ ಹಾಗೂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಹಲವಾರು ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಇನ್ನು ದ್ವಿತೀಯಾರ್ಧದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದ ಎಂ ನರಸಿಂಹಲು ಅವರು, ನಾಟ್ಯ ಕಲಾಶ್ರೀ ಸಾಂಸ್ಕೃತಿಕ ವೇದಿಕೆಯ ಸಂಸ್ಥಾಪಕ ಕಾರ್ಯದರ್ಶಿಯಾದ ಶ್ರೀಮತಿ ಮೋನಿಕಾ ನವೀನ್ ರವರು ಅಧ್ಯಕ್ಷತೆಯನ್ನ ವಹಿಸಿದರು. ವಿಶೇಷ ಅತಿಥಿಗಳಾಗಿ ಸ್ಕ್ರೀನಿಂಗ್ ಸ್ಟಾರ್ ಸೊಲ್ಯೂಷನ್ಸ್ ನಿರ್ದೇಶಕರಾದ ಮಂಜುನಾಥ್ ಎಚ್ಎಸ್ ಹಾಗೂ ಶ್ರೇಯಸ್ ಎಂಟರ್ಪ್ರೈಸಸ್ ನಿರ್ದೇಶಕರಾದಂಥ ಮಂಜಪ್ಪ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಉದಯ ಕಾಮಿಡಿಯ ನಿರೂಪಕರಾದಂಥ ಮುದ್ದುಕೃಷ್ಣ ಅವರು, ಅನುರಾಗ ಕಲಾ ಗುರುಕುಲ ಸಂಸ್ಥಾಪಕರಾದ ಶ್ರೀಮತಿ ಪಲ್ಲವಿ ರಾಘವೇಂದ್ರ ಅವರು ವಹಿಸಿಕೊಂಡಿದ್ದರು. ಎಲ್ಲರೂ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಲವಾರು ಕಲಾ ತಂಡಗಳು ಭಾಗವಹಿಸಿದ್ದು, ನೂರಾರು ಪ್ರತಿಭಾನ್ವಿತರು ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭಾ ಪ್ರದರ್ಶನವನ್ನ ನಡೆಸಿದ್ದು ವಿಶೇಷವಾಗಿತ್ತು. ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿದ್ದು, ಕನ್ನಡವನ್ನ ಉಳಿಸಿ ಬೆಳೆಸುವ ಜೊತೆಗೆ ಮುಂದಿನ ದಿನದಲ್ಲಿ ಮತ್ತಷ್ಟು ಪ್ರತಿಭೆಗಳನ್ನ ಗುರುತಿಸುವಂತಹ ಕೆಲಸ ನಡೆಯಲಿದೆ ಅಂತ ಹೇಳಿ ಇದು ನಿಮ್ಮ ವಾಹಿನಿ ಕಲಾವೇದಿಕೆ ಸಂಸ್ಥಾಪಕರಾದ Kishore ಕುಮಾರ್ ಅವರು ತಿಳಿಸಿದರು.
ಈ ಒಂದು ಸುಂದರ ಸಮಾರಂಭ ಬರೀ ಕಾರ್ಯಕ್ರಮ ಮುಗಿಸ್ಕೊಂಡು ಹೋದ್ಮೇಲೆ Kishore ಮತ್ತೆ ಎಲ್ಲೋ ಸುಮ್ಮನೆ ಆಗ್ತಾನೆ ಅನ್ನೋದಲ್ಲ, ಮತ್ತೆ ನೆಕ್ಸ್ಟ್ ಪ್ರೋಗ್ರಾಮಿಗೆ ರೆಡಿಯಾಗಿ ಎನರ್ಜಿ ನೋಡ್ಬೇಕು ಅವ್ರದ್ದು. ಅವ್ರ ಕುಟುಂಬ ಫುಲ್ಲು ಬೆನ್ನೆಲುಬಾಗಿ ನಿಂತಿದೆ. Kishore ಅಂತವ್ರಿಗೆ ರಾಜ್ಯ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ ನೀಡ್ತಾ ಇಲ್ಲ ಸರ್ಕಾರಗಳು. ಯಾರೋ ಒಂದು ರೆಕಮೆಂಡ್ ಮಾಡ್ತಾನೆ, ಯಾರೋ ಒಬ್ಬ ಲೆಟ್ರ್ ಹಾಕ್ತಾನೆ, ಮಿನಿಸ್ಟ್ರುಗಳಿಗೆ, MLAಗಳು ಯಾರೋ ಚಮಚ ಕೆಲಸ ಮಾಡ್ತಾನೆ ಅಂಥವ್ರಿಗೆ ಒಂದು ಪ್ರಶಸ್ತಿ ನೀಡ್ತಾ ಇದ್ದಾರೆ. ನಾವೆಲ್ಲ ಮಾಧ್ಯಮ ಮಿತ್ರರು, ನಮ್ಮ ರಾಜ್ ನ್ಯೂಸ್ನ ಸಂಪಾದಕರಿದ್ದಾರೆ, ನಮ್ಮ ಮುಖ್ಯಸ್ಥರಿದ್ದಾರೆ, ಅವರೆಲ್ಲ ಸೇರಿ ಈ ಸಲ ನೆಕ್ಸ್ಟ್ ಬರೋ ಇದರಲ್ಲಿ ಕೆಂಪೇಗೌಡ ಪ್ರಶಸ್ತಿಗೆ Kishore ಗೆ ರೆಕಮೆಂಡ್ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ.
ಮಕ್ಕಳುಗಳನ್ನ ಈ ಲೆವೆಲಿಗೆ ಕರ್ಕೊಂಬಂದು ಈ ಎನರ್ಜೆಟಿಕ್ ಆಗಿ ಮಾಡಬೇಕು ಅಂದ್ರೆ ಅದಕ್ಕೆ ಪೇರೆಂಟ್ಸ್ಗಳ ಹೆಲ್ಪ್ ಮಾಡಿದ್ರೆ ಆಗೋದು ಸಾಧ್ಯ. ಯಾಕೆ ಈಗಿನ ಜಗದಲ್ಲಿ ಗೊತ್ತಿದೆ, ಯಾಕಂದ್ರೆ ಇಬ್ರು ದುಡಿದ್ರು ಸಾಲಲ್ಲ ಅಂತಾರಲ್ಲ, ಹಾಗಿರ್ಬೇಕಾದ್ರೆ ಈ ಜೀವನದ ಜಗ್ಗಾಟದಲ್ಲಿ ಈ ಚಿನ್ಮಣಿಗಳನ್ನ ಬೆಳೆಸೋದು ಅಂದ್ರೆ ಬಹಳ ಕಷ್ಟ. ಇದ್ರಲ್ಲಿ ಈ ಪ್ರತಿಭೆಗಳನ್ನು ತೋರಿಸೋದು ಅಂದ್ರೆ ತುಂಬಾ ತುಂಬಾ ಅತ್ಯುತ್ತಮ. ಇದಕ್ಕೆ Kishore ಕುಮಾರ್ ಅವರು ಇವರೆಲ್ಲನೂ ಬೆಳಕಿಗೆ ತಂದಿದ್ದಕ್ಕೆ ಅವ್ರಿಗೆ ಇನ್ನೊಂದು ಧನ್ಯವಾದಗಳನ್ನು ಹೇಳ್ತೀನಿ.
ಎಲ್ಲಕ್ಕೂ ವಿಶೇಷವಾಗಿ ಇವತ್ತಿನ ಹೀರೋ ನಮ್ಮ Kishore. ನಾನು ಅಲ್ಲಿ ಹೇಳ್ತಾ ಇದ್ದೆ, Kishore a very dynamic person, very very dynamic. ಅದಾದ ಲವಲವಿಕೆ, ಮತ್ತೆ ಒಂದು ಇಂಚು ಕೂಡ ಅವರಿಗೆ ಒಂದು ಏನೊಂದು ಸುಸ್ತಾಗೋದಿಲ್ಲ ಅಂತ ಕಾಣ್ತದೆ ನನಗೆ. ಇದೇ ಒಂದು ಎನರ್ಜಿ ನಿಮ್ಮ ಲೈಫ್ ಲಾಂಗ್ ಇರಲಿ, ನಿಮ್ಮ ಪೇರೆಂಟ್ಸ್ ಆಶೀರ್ವಾದ ನಿಮ್ಗೆ ಇರಲಿ. Kishore ಇಲ್ಲೇ ಇದ್ದಾರೆ. ಅಮ್ಮ, ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಯಾಕೆಂದ್ರೆ ನೀವು ಜನ್ಮದ ಜೋಡಿ, ಪುತ್ರ ರತ್ನವನ್ನು ಪಡೆದಿದ್ದೀರಿ, ಅವರು ಪೋಷಿಸಿದ್ದೀರಿ, ಆದ ಕಾರಣ ಈ ಲೆವೆಲ್ಗೆ ಬರೋದಕ್ಕೆ ಸಾಧ್ಯ ಆಯ್ತು. Kishore, ನನ್ನ ಜೀವನದಲ್ಲಿ ಇಷ್ಟೇ ಹೇಳೋದು ಯಾವತ್ತು ಹೋದ್ರು, ಎಲ್ಲವೂ ನಮ್ಮ ತಂದೆ ತಾಯಿಗಳಿಗೆ ಸಮರ್ಪಣೆ ಅಂತ.
ಆರ್ಗನೈಸೇಷನ್ಸ್ ಅಲ್ಲಿ ಯಾರು ಎಂಪ್ಲಾಯೀಸ್ ಜಾಯಿನ್ ಆಗಿ ಕೆಲಸ ಮಾಡ್ತಿರ್ತಾರೋ ಅವ್ರು ಸಬ್ಮಿಟ್ ಮಾಡೋ ಡಾಕ್ಯುಮೆಂಟ್ಸ್ ಅನ್ನ ಅವ್ರು ಜೆನ್ಯೂನ್ ಆಗಿದೆಯಾ ಇಲ್ಲ ಅಂತಂದ್ರೆ ಫೋರ್ಜ್ಡ್ ಅಂತ ಹೇಳ್ಬಿಟ್ಟು ವೆರಿಫೈ ಮಾಡಿ ಸರ್ಟಿಫೈ ಮಾಡಿದ್ಮೇಲೆ ಕಂಪ್ನೀಸ್ ಅಲ್ಲಿ ಕೆಲಸ ಅವ್ರು ಕನ್ಫರ್ಮ್ ಮಾಡ್ಬೇಕಾ ಬೇಡ ಅಂತ ಹೇಳ್ಬಿಟ್ಟು ಕಂಪ್ನೀಸ್ ಅವರು ಡಿಸಿಷನ್ ತಗೊಳ್ತಾರೆ. ಸೊ ನಾವು ನಾಲ್ಕು ರೀತಿ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತೀವಿ: ಎಂಪ್ಲಾಯಿ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್, ಇಂಟರ್ನ್ಯಾಷನಲ್ ವೆರಿಫಿಕೇಶನ್ಸ್, ಮತ್ತೆ ಮ್ಯಾಟ್ರಿಮೋನಿಯಲ್ ವೆರಿಫಿಕೇಶನ್, ಮತ್ತೆ ವೆಂಡರ್ ಸ್ಕ್ರೀನಿಂಗ್ ಅಂತ.
ಇದು ನಮ್ಮ ವಾಹಿನಿಯ Kishore ಕುಮಾರ್ ಅವರಿಗೆ ನನ್ನ ಪೂರ್ವಕ ವಂದನೆಗಳು. ಸೊ ಲೈಕ್ ಕಲೆ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಅದರಲ್ಲಿ ಲೈಕ್ ಎಲ್ಲ ಪ್ರತಿಯೊಬ್ಬರು ಒಂದೊಂದು ಕಲೆಯಲ್ಲಿ ತಮ್ಮದೇ ಆಗ್ತಕ್ಕಂಥ ಒಂದು ಸಾಧನೆಯನ್ನು ಮಾಡಿರ್ತಾರೆ. ಗುರುತಿಸಿ ನಮ್ಮ ವಾಹಿನಿಯವರು ನನ್ನನ್ನು ಇಲ್ಲಿ ವಿಶೇಷವಾಗಿ ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ನಾನು ಧನ್ಯವಾದವನ್ನು ಹೇಳ್ತೇನೆ. Thank you.
ನಮ್ಮ Kishore ಕುಮಾರ್ ಅವರು ಇದು ನಿಮ್ಮ ವಾಹಿನಿ ಭಾರಿ ಚೆನ್ನಾಗಿದೆ, ಟೈಟ್ಲಲ್ಲೇ ಚೆನ್ನಾಗಿದೆ, ಇದು ನಿಮ್ಮದು ವಾಹಿನಿ. 20 ವರ್ಷಗಳ ಕಾಲ ಸಾಂಸ್ಕೃತಿಕ ಸಿಂಚನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ ಅವ್ರು ಎಷ್ಟು ಶ್ರಮ ಪಟ್ಟಿರ್ಬೇಕು ನೋಡ್ರಿ. ಸರ್, ತಮ್ಮಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಾನು ಹಲವಾರು ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೀನಿ. 6:30ಗೆ ಕರೆಕ್ಟಾಗಿ ಫೋನ್ ಮಾಡಿಬಿಟ್ಟು ಸಾರ್ ಕಾಯ್ತಾ ಇದ್ವಿ ಅಂದರು. ನಾನು ಅಂದ್ಕೊಂಡೆ ಎಲ್ಲ ಥರ ಇರುತ್ತೆ ಇದು, ಇವರು 7, 7:30 ಮಾಡ್ತಾರೆ ಅಂದ್ಕೊಂಡಿದ್ವಿ. ಅದೇ ಕರೆಕ್ಟ್ ಟೈಮ್ಗೆ ನಮ್ಮ Kishore ಕುಮಾರ್ ಟೈಮ್ ಸೆನ್ಸ್ ಇಟ್ಕೊಂಡು ಮಾಡಿದ್ದಾರೆ.